ನಮಸ್ಕಾರ ಸ್ನೇಹಿತರೆ, ಪವಿತ್ರಾ ಗೌಡ ಫೋಟೋಶೂಟ್ ಮಾಡಿಸಿದ್ದಾರೆ. ಈ ಫೋಟೋದಲ್ಲಿ ಸಖತ್ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋಗಳ ಒಂದು ಗ್ಯಾಲರಿ ಸ್ಟೋರಿ ಇಲ್ಲಿದೆ ನೋಡಿ. ಪವಿತ್ರಾ ಗೌಡ ಮಾಡಿರೋ ಸಿನಿಮಾಗಳ ಲೆಕ್ಕ ದೊಡ್ಡದೇನೂ ಇಲ್ಲ, ಆದರೆ ಸುದ್ದಿಯಲ್ಲಿ ಸದಾ ಇದ್ದಾರೆ. ಯಾಕೆ ಅನ್ನೋದು ಗೊತ್ತೇ ಇದೆ. ಆದ್ರೆ ಇದೀಗ ಫೋಟೋಶೂಟ್ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಈ ಫೋಟೋಶೂಟ್ ಯಾಕೆ ಅನ್ನೋ ಕುತೂಹಲ ಇದ್ದೇ ಇದೆ. ಪವಿತ್ರಾ ಗೌಡ ಅವರ ಈ ಒಂದು ಫೋಟೋಶೂಟ್ ಅಲ್ಲಿ ಸ್ಟೈಲಿಶ್ ಅನಿಸೋ ಪೋಸ್ ಕೊಟ್ಟಿದ್ದಾರೆ. ತಿಳಿ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಧರಿಸಿದ್ದಾರೆ. ಇದಕ್ಕೆ ಒಪ್ಪುವ ತಿಳಿ ನೀಲಿ ಬಣ್ಣದ ಜಾಕೆಟ್ ಹಾಕಿದ್ದಾರೆ. ಚಪ್ಪಲಿ ಕೂಡ ಸಿಂಪಲ್ ಅನಿಸುತ್ತವೆ. ಆದ್ರೆ ಎತ್ತರದ ಚೇರ್ ಮೇಲೆ ಕುಳಿತು ವಿವಿಧ ಪೋಸ್ ಕೊಟ್ಟಿದ್ದಾರೆ. ಪವಿತ್ರಾ ಗೌಡ ವಿನ್ನಿಂಗ್ ಪೋಸ್ ಕೂಡ ಕೊಟ್ಟಿದ್ದಾರೆ. ಎರಡು ಕೈಗಳನ್ನ ಮೇಲಕ್ಕೆ ಎತ್ತಿ ವಿ ಫಾರ್ ವಿಕ್ಟರಿ ಅಂತೀವಲ್ಲ, ಆ ರೀತಿನೇ ಎರಡು ಕೈಗಳ ಬೆರಳನ್ನ ತೋರಿಸಿದ್ದಾರೆ. ಈ ವಿಕ್ಟರಿ ಪೋಸ್ ಜೊತೆಗೆ ಚಂದದ ನಗುವನ್ನ ಚೆಲ್ಲಿದ್ದಾರೆ. ಪವಿತ್ರಾ ಗೌಡ ಅವರ ಈ ಫೋಟೋಗಳನ್ನ ಫೇಸ್ಬುಕ್ ಪೇಜ್ ಅಲ್ಲಿ ಶೇರ್ ಆಗಿದೆ. ಆದ್ರೆ ಇದನ್ನ ಪವಿತ್ರಾ ಗೌಡ ತಮ್ಮ ಅಧಿಕೃತ ಪೇಜ್ ಅಲ್ಲಿ ಏನು ಶೇರ್ ಮಾಡ್ಕೊಂಡಿಲ್ಲ. ಆದರೆ ಈ ಫೋಟೋಗಳನ್ನ ಅಷ್ಟೇ ಪ್ರೊಫೆಷನಲ್ ಆಗಿಯೇ ತೆಗೆಯಲಾಗಿದೆ. ಪವಿತ್ರಾ ಗೌಡ ಅವರ ಈ ಫೋಟೋಗಳು ಇಂಟ್ರೆಸ್ಟಿಂಗ್ ಅನಿಸುತ್ತದೆ. ಆದ್ರೆ ಇವುಗಳನ್ನ ನೋಡಿದವರ ಕಾಮೆಂಟ್ಗಳು ಹೇಳೋಕೆ ಆಗೋದೇ ಇಲ್ಲ. ಈ ರೀತಿ ಕಾಮೆಂಟ್ಗಳೇ ಇವೆ. ಪವಿತ್ರಾ ಗೌಡ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೆಯುತ್ತಿದೆ. ಭಯಂಕರ ಕಾಮೆಂಟ್ಗಳಿಗೂ ಗುರಿಯಾಗಿವೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಪವಿತ್ರಾ ಗೌಡ ಅವರ ಈ ಚಂದದ ಫೋಟೋಶೂಟ್ ನೋಡಿ ನಿಮ್ಗೆಲ್ಲ ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.